ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ರಿಷಬ್ ಪಂತ್ ಅವರು ಆರ್ ಸಿ ಬಿ ಪರ ನಿಂತ್ಕೊಂಡ್ರು ಅಂತ ಹೇಳ್ಬೇಕು. ನಿನ್ನೆ ಡಿ ಸಿ ಮತ್ತು ಪಂಜಾಬ್ ಮ್ಯಾಚ್ ಮುಗಿದ ನಂತರ ಆರ್ ಸಿ ಬಿ ತಂಡದ ಬಗ್ಗೆ ಮಾತಾಡಿದ್ರು ಅಂತ ಹೇಳ್ಬೇಕು. ಪಂಜಾಬ್ ಅವರು ಗೆದ್ರು ಅಂತ ಹೇಳ್ಬೇಕು, ಡೆಲ್ಲಿ ಅವರು ಸೋತ್ರು ಅಂತ ಹೇಳ್ಬೇಕು. ಪಂಜಾಬ್ ಅವರು ನಾಲ್ಕು ವಿಕೆಟಿಂದ ಗೆದ್ರು ಅಂತ ಹೇಳ್ಬೇಕು. ಸ್ಯಾಮ್ ಕರನ್ ಅವರು ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ರಿಷಬ್ ಪಂತ್ ಅವರು ಏನಂತ ಮಾತಾಡಿದ್ರೆ ಆರ್ ಸಿ ಬಿ ತಂಡದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಮೊದಲನೇ ಪಂದ್ಯ ದೇವರಿಗೆ ಬಿಟ್ಟರು ಅಂತ ಹೇಳ್ಬೇಕು. ನೆಕ್ಸ್ಟ್ ಮ್ಯಾಚ್ ಇರೋದು ಯಾವ್ದ್ರ ಮೇಲಪ್ಪ ಅಂತ ಗೊತ್ತಿರ್ಬೋದು ನಿಮಗೆಲ್ಲ, ಪಂಜಾಬ್ ಪಂಜಾಬ್ ಅವ್ರ ಮೇಲೆ ಅಂತ ಹೇಳ್ಬೇಕು. ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅಂತ ಹೇಳ್ಬೇಕು. ಟಿಕೆಟ್ ಮಾತ್ರ ಅನ್ಸೋಲ್ಡ್ ಅದು ಅಂತ ಹೇಳ್ಬೇಕು. ಅವ್ರ ಬಗ್ಗೆ ನೋ ಡೌಟ್ ಅಂತ ಹೇಳ್ಬೇಕು. ಪಂಜಾಬ್ ಅವರು ಆದ್ರೆ ನಿನ್ನೆ ಡೆಲ್ಲಿ ವಿರುದ್ಧ ಗೆದ್ರು ಅಂತ ಹೇಳ್ಬೇಕು. ಅವರು ಕೂಡ ನಾಲ್ಕು ವಿಕೆಟಿಂದ ವಿಕ್ಟರ್ ತಗೊಂಡ್ರು ಅಂತ ಹೇಳ್ಬೇಕು. ಸ್ಯಾಮ್ ಕರನ್ ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ಬೌಲಿಂಗಲ್ಲೂ ಕೂಡ ಮಿಂಚಿದ್ರು ಅಂತ ಹೇಳ್ಬೇಕು. ರಿಷಬ್ ಪಂತ್ ಅವರೊಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡ್ರು ಅಂತ ಹೇಳ್ಬೇಕು. ಡೆಲ್ಲಿ ಸೋತ ನಂತರ ಅಂತ ಹೇಳ್ಬೇಕು. ಅಂತ ಹೇಳ್ರಪ್ಪ ರಿಷಬ್ ಪಂತ್ ಅಂತಂದ್ರೆ, ನಾವು ಕೂಡ ಮೊದಲನೇ ಪಂದ್ಯ ಸೋತಿದ್ವಿ ಅಂತ ಹೇಳ್ಬೇಕು. ಆರ್ ಸಿ ಬಿರು ಕೂಡ ಸೋತಿದ್ದಾರೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ನೆಕ್ಸ್ಟ್ ಮ್ಯಾಚ್ ಇರೋದು ಯಾರ ಮೇಲಪ್ಪ ಅಂದ್ರೆ ಕೂಡ ಪಂಜಾಬ್ ಮೇಲೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಗೆಲ್ಲಲು ಎಲ್ಲ ಸಾಹಸನೂ ಕೂಡ ಮಾಡ್ತಿದೆ, ಪ್ರಾಕ್ಟೀಸ್ ತಯಾರಿ ಮಾಡ್ಕೊಂಡಿದೆ ಅಂತ ಹೇಳ್ಬೇಕು. ಪಂಜಾಬ್ ವಿರುದ್ಧ ಅವರು ಸೇನೆ ತಿರ್ಸ್ಕೊತಾರೆ, ನಮ್ಮ ಸೇನೆ ಕೂಡ ತಿರ್ಸ್ಕೊತಾರೆ, ಗೆದ್ದೇ ಗೆಲ್ತಾರೆ ಆರ್ ಸಿ ಬಿ ತಂಡ. ಯಾಕಂತಾರೆ ಅವರು ಕೂಡ ಅವ್ರ ಹೋಮ್ಗಳಲ್ಲಿ ಚೆನ್ನಾಗಿ ಆಡ್ತಾರೆ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಗೆದ್ದೇ ಗೆಲ್ತಾರೆ ಅಂತ ರಿಷಬ್ ಪಂತ್ ಅವರು ಆರ್ ಸಿ ಬಿ ಪರ ನಿಂತ್ಕೊಟ್ರು ಅಂತ ಹೇಳ್ಬೇಕು. ಮತ್ತು ನಾವು ಕೂಡ ಎಲ್ಲ ಮ್ಯಾಚು ಕೂಡ ಸೋಲೋದಿಲ್ಲ, ಅವರು ಕೂಡ ಇದೇ ರೀತಿ ಎಲ್ಲ ಮ್ಯಾಚು ಕೂಡ ಸಿಗೋದಿಲ್ಲ ಅಂತ ಹೇಳ್ಬೇಕು. ಚೆನ್ನಾಗಿ ಆಟ ಆಡಿದ್ರು ಪಂಜಾಬ್ ಅವರು ಅನ್ನೋದು ಬಿಡ್ತು ಅಂತಂದರೆ ಅವರು ಕೂಡ ಎಲ್ಲ ಪಂದ್ಯನೂ ಕೂಡ ಇದೇ ರೀತಿ ಈಸಿ ಆಗೋದಿಲ್ಲ ಅಂತ ಹೇಳ್ಬೇಕು. ನಾವು ಕೂಡ ಎಲ್ಲ ಪಂದ್ಯನೂ ಕೂಡ ಸೋಲೋದಿಲ್ಲ. ನೆಕ್ಸ್ಟ್ ಮ್ಯಾಚು ಕೂಡ ಎಲ್ಲರೂ ಕೂಡ ನಾವು ಕಮ್ ಬ್ಯಾಕ್ ಮಾಡೇ ಮಾಡ್ತೀವಿ. ಎಲ್ಲ ಕೂಡ ಜಯ ಬೇಕು. ಎಲ್ಲ ತಂಡಗಳು ತುಂಬಾ ಬಲಿಷ್ಠವಾಗಿದೆ. ಈ ವರ್ಷ ನಾವು ಕೂಡ ಕಪ್ ಹೊಡೆಯಲೆಲ್ಲ ಸಿದ್ಧತೆ ಮಾಡ್ಕೊಂಡು ನಾನು ಕೂಡ ಕಮ್ ಬ್ಯಾಕ್ ಮಾಡ್ತಾ ಇದ್ದೀನಿ ಅಂತ ರಿಷಬ್ ಪಂತ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ರಿಷಬ್ ಪಂತ್ ಅವರು ಕಮ್ ಬ್ಯಾಕ್ ಮಾಡ್ಕೊಂಡು ಒಳ್ಳೆ ಫಾರ್ಮ್ಗೆ ಬರಲಿ. ಅವರು ಕೂಡ ಟಿ ಟ್ವೆಂಟಿ ಟೀಮ್ಗೆ ಸೆಲೆಕ್ಟ್ ಆಗಲಿ, ಅಂದರೆ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಲಿ. ಯಾಕಂದರೆ ಇಂಡಿಯಾಗೆ ಒಬ್ಬ ಬೇಕಾಗಿರುವಂಥ ಬ್ಯಾಟ್ಸ್ಮನ್ ರಿಷಬ್ ಪಂತ್ ಅಂತ ಹೇಳಬೇಕು. ಓಡಿಐಯಲ್ಲಿ ಇದ್ದಿತ್ತು ಅಂದರೆ ರಿಷಬ್ ಪಂತ್ ಅವರು ಫೈನಲ್ ಚೆನ್ನಾಗಿ ಆಟ ಆಡ್ರು. ಯಾಕಂದರೆ ಅವರು ಫೈನಲ್ ಅಂತ ಬರ್ತದೆ ತುಂಬ ಚೆನ್ನಾಗಿ ಆಡ್ತಾರೆ ರಿಷಬ್ ಪಂತ್ ಅಂತ ಹೇಳಬೇಕು. ರಿಷಬ್ ಪಂತ್ ಅವರ ಕೊಡುಗೆ ತುಂಬಾ ಅಪಾರವಾದದ್ದು ಅಂತ ಹೇಳಬೇಕು ಟೀಮ್ ಇಂಡಿಯಾ ಗುರು. ಇದ್ರ ಬಗ್ಗೆ ನೀವೆಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಗೆಲ್ತಾರ ಅಥವಾ ಸೋಲ್ತಾರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್. ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.